ನಗರದಲ್ಲಿ ಬೀದಿ ನಾಯಿ ಕಚ್ಚಿ ಗಂಭೀರವಾಗಿ ಗಾಯಗೊಂಡಿದ್ದ ಅಲೈನಾ ಲೋಕಾಪುರ ಎಂಬ 10 ವರ್ಷದ ಬಾಲಕಿ ಚಿಕಿತ್ಸೆ ಫಲಕಾರಿಯಾಗದೆ ಬುಧವಾರ ಮೃತಪಟ್ಟಿದ್ದಾರೆ.
ವೈದ್ಯರ ಚಿಕಿತ್ಸೆ ಕೊಟ್ಟರು ಕೂಡ ಆ ಚಿಕಿತ್ಸೆ ಫಲಕಾರಿಯಾಗಿ ಆಗದೆ ಇವತ್ತು ಮರಣ ಹೊಂದಿದ್ದಾಳೆ. ಈ ಸಾವು
ಡಿಸೆಂಬರ್ 27ರಂದು ಬಾಗಲಕೋಟೆಯ ನವನಗರದ ಸೆಕ್ಟರ್ ನಂಬರ್ 15ರಲ್ಲಿ ಬಾಲಕಿಯ ಮೇಲೆ ಬೀದಿ ನಾಯಿ ದಾಳಿ ಮಾಡಿತ್ತು. ಬಾಲಕಿಯ ಕಣ್ಣು, ಮೂಗು ಹಾಗೂ ಮುಖದ ಮೇಲೆ ಗಂಭೀರ ಗಾಯವಾಗಿದ್ದರಿಂದ ಬಾಲಕಿಯನ್ನ ಅಂದೇ ಬಾಗಲಕೋಟೆ ಜಿಲ್ಲಾಸ್ಪತ್ರೆಗೆ ದಾಖಲಿಸಲಾಗಿತ್ತು. ಬಾಲಕಿಯ ಆರೋಗ್ಯ ಮತ್ತಷ್ಟು ಹದಗೆಟ್ಟಿದ್ದರಿಂದ ಹೆಚ್ಚಿನ ಚಿಕಿತ್ಸೆಗಾಗಿ ಹುಬ್ಬಳ್ಳಿ ಕಿಮ್ಸ್ ಆಸ್ಪತ್ರೆಗೆ ದಾಖಲಿಸಲಾಗಿತ್ತು. ಆದರೆ ಚಿಕಿತ್ಸೆ ಫಲಕಾರಿಯಾಗದೆ ಬುಧವಾರ ಬೆಳಿಗ್ಗೆ ಅಲೈನಾ ಮೃತಪಟ್ಟಿದ್ದಾಳೆ.
ವೈದ್ಯರ ಚಿಕಿತ್ಸೆ ಕೊಟ್ಟರು ಕೂಡ ಆ ಚಿಕಿತ್ಸೆ ಫಲಕಾರಿಯಾಗಿ ಆಗದೆ ಇವತ್ತು ಮರಣ ಹೊಂದಿದ್ದಾಳೆ. ಈ ಸಾವು
ಬಾಗಲಕೋಟೆಯಲ್ಲಿ ಬೀದಿ ನಾಯಿ ಹಾವಳಿ ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಿದೆ. ಬೀದಿ ನಾಯಿಗಳ ಹಾವಳಿ ತಡೆಗಟ್ಟಲು ಈಗಾಗಲೇ ಹಲವಾರು ಬಾರಿ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿದರೂ ಕೂಡ ಯಾವುದೇ ರೀತಿಯ ಕ್ರಮಗಳನ್ನು ತೆಗೆದುಕೊಳ್ಳದೆ ಅಧಿಕಾರಿಗಳು ಘೋರ ಕರ್ತವ್ಯ ನಿರ್ಲಕ್ಷ್ಯ ವಹಿಸಿದ್ದಾರೆ. ಬೀದಿ ನಾಯಿ ದಾಳಿಯಿಂದ ಪ್ರಾಣವನ್ನೇ ಕಳೆದುಕೊಂಡ ಈ ಮುಗ್ಧ ಬಾಲಕಿಯ ಸಾವಿಗೆ ಹೊಣೆಯಾರು? ಬೀದಿ ನಾಯಿ ಹಾವಳಿ ತಡೆಗಟ್ಟುವಲ್ಲಿ ಬಾಗಲಕೋಟೆ ನಗರಸಭೆ ಮತ್ತು ಬಾಗಲಕೋಟೆ ಪಟ್ಟಣ ಅಭಿವೃದ್ಧಿ ಪ್ರಾಧಿಕಾರ ಸಂಪೂರ್ಣ ವಿಫಲವಾಗಿದೆ ಎಂದು ಸಾರ್ವಜನಿಕರು ಆಕ್ರೋಶ ಹೊರಹಾಕುತ್ತಿದ್ದಾರೆ.
ಬಾಗಲಕೋಟೆಯಲ್ಲಿ ಅತ್ಯಂತ ಕಿರಿಯ ವಯಸ್ಸಿನ ಅಲೀನಾ ಎಂಬ ಚಿಕ್ಕ ಬಾಲಕಿ, ಸುಮಾರು 10 ವರ್ಷದವಳು, ಡಿಸೆಂಬರ್ 27ನೇ ತಾರೀಕಿಗೆ ನಾಯಿ ಕಚ್ಚಿ ಚಿಕಿತ್ಸೆ ಒಳಪಟ್ಟಿದ್ಲು. ಆದರೆ ಸಾಕಷ್ಟು ವೈದ್ಯರ ಚಿಕಿತ್ಸೆ ಕೊಟ್ಟರು ಕೂಡ ಆ ಚಿಕಿತ್ಸೆ ಫಲಕಾರಿಯಾಗಿ ಆಗದೆ ಇವತ್ತು ಮರಣ ಹೊಂದಿದ್ದಾಳೆ. ಈ ಸಾವು ಸಂಬಂಧಪಟ್ಟ ಇಲಾಖೆಗೆ ಅವ್ರ ಮೇಲೆ ಜವಾಬ್ದಾರಿ ಆಗತ್ತಂತ ಹೇಳಿ ತಪ್ಪಾಗ್ಲಿಕ್ಕಿಲ್ಲ. ಸಾಕಷ್ಟು ಬಾರಿ ಎಲ್ಲಾ ಸಂಘಟನೆಗಳು ಕೂಡ ಸರ್ಕಾರಕ್ಕಾಗಲಿ, ಸಂಬಂಧಪಟ್ಟ ಇಲಾಖೆಗಾಗಲಿ, ನಗರಸಭೆಗಾಗಲಿ ಎಷ್ಟೋ ಮನವಿ ಕೊಟ್ಟರು ಹಾಗೂ ಎಚ್ಚರಿಕೆ ಕೊಟ್ಟರು ಕೂಡ ಮೇಲಿಂದ ಮೇಲೆ ಈ ಘಟನೆಗಳು ಆಗ್ತಾ ಇದಾವೆ. ಒತ್ತಾಯ ಮಾಡ್ತೀನಿ, ಈ ಕೂಡಲೇ ನೀವು ಇದೇ ರೀತಿ ಇಷ್ಟು ನಿರ್ಲಕ್ಷ್ಯ ವಹಿಸಿದ್ರೆ ಉಗ್ರವಾಗಿ ನಗರಸಭೆ ಮುಂದೆ ನಮ್ಮ ಬಾಗಲಕೋಟೆ ಸಾರ್ವಜನಿಕರು ಪ್ರತಿಭಟನೆ ಮಾಡ್ತಾರಂತ ಹೇಳಿ ತಪ್ಪಾಗಂಗಿಲ್ಲ. ಸರ್ಕಾರದಿಂದ ಪರಿಹಾರ ಕೊಡ್ಬೇಕಂತ ಹೇಳಿ ತಮ್ಮ ಮೂಲಕ
ಎಲ್ಲ ಕಡೆ ಹೋಗಿ ಇದು ಮನವಿ ಕೊಟ್ಟು ಬಂದಿವಿ ಸರ್. BTDಗೂ ಕೊಟ್ಟು ಬಂದೀವಿ ಸರ್, ಮುನ್ಸಿಪಾಲ್ಟಿಗೂ ಕೊಟ್ಟು ಬಂದೀವಿ ಸರ್, ತಹಸೀಲ್ದಾರ್ ಆಫೀಸಿಗೂ ಕೊಟ್ಟು ಬಂದೀವಿ ಸರ್. ಎಲ್ಲರೂ ವಿಚಾರ ಮಾಡೋಣ ಹೇಳ್ತೀನಿ, ಅವ್ರಿಗೆ ಇದು ಮಾಡ್ತೀನಿ ಅಂತ ಹೇಳ್ತಾರೆ ಸರ್. ಯಾರೂ ಬರಲ್ದು ಸರ್. ಸುಮ್ಮನೆ ನಾವು ಒಂದು ಹಾಳಿ ತೊಗೊಂಡಿದ್ದು, ಅವ್ರು ಹಾಳಿ ತೊಗೊಂಡು ಚುರುಮರಿ ತಿಂದು ಹೋಗೋದು ಹೋಗ್ಬಿಡ್ತಾರೆ ಸರ್. ಮತ್ತೇನು ಇಲ್ಲ ಸರ್. ಹಾಂ ಸರ್, ಭಾಳ ಅದಾವೆ ಸರ್ ಇಲ್ಲಿ ಭಾಳ ಅದಾವೆ ಸರ್. ನಾ ಎಣ್ಣಿಸಿದ್ರೆ ಒಂದು 50 ನಾಯಿ ಹಾಕಾವ ಸರ್. 2-3 ಸಾವಿರ ರೂಪಾಯಿ ಕೊಟ್ಟು ಬಂದೀವಿ ಸರ್. ಮೊದಲು ಆಡಿಗೆ ಕಡಿತಿದ್ರಿ ಅವು, ಇವು ಆಕಳುಗಳಿಗೆ ಕಡಿತಿದ್ರಿ. ಇವು ಮನುಷ್ಯ ಯಾರೂ ತೊಗೊಂಡಿಲ್ಲ ಸರ್. ಯಾರ್ಯಾರು ಬಂದಿಲ್ಲ ಸರ್. ಹ್ಞೂ ಹೇಳ್ತಾರೆ ಸರ್, ನಾವು ಮಾಡ್ತೀವಿ, ಹ್ಯಾಪಿನೂರು ಆದ್ಮೇಲೆ ಮಾಡ್ತೀನಿ ಅಂದ್ರೆ ಸರ್. ಹ್ಯಾಪಿನೂರು ಆತು ಎಲ್ಲನೂ ಆತು ಸರ್. ಇನ್ನೂ ಮಟ್ಟ ಯಾರೂ ಬಂದಿಲ್ಲ ಸರ್.
Tausif Kerur, BHEEMVAD news, Bagalkot.